ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ನಿಮಗೆ ಬದನೆಕಾಯಿ ಕೃಷಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಬದನೆಕಾಯಿ ಎನ್ನುವಂಥದ್ದು ಸೊಲೋಸಿಸ್ ಕುಟುಂಬಕ್ಕೆ ಸೇರಿರುವಂಥದ್ದು. ಇದನ್ನು ಸ್ಥಳೀಯ ಭಾರತೀಯ ತಳಿ ಅಂತ ನಾವು ಹೇಳ್ತೀವಿ. ನಮ್ಮ ದೇಶದಲ್ಲಿ ವ್ಯಾಪಕವಾಗಿ ಬೆಳೆಯುವಂತಹ ಕೃಷಿಯಲ್ಲಿ ಇದು ಕೂಡ ಒಂದಾಗಿದೆ. ಅಲ್ಲದೆ ಈಜಿಪ್ಟ್, ಫ್ರಾನ್ಸ್, ಇಟ್ಲಿ ದೇಶಗಳಲ್ಲಿ ವ್ಯಾಪಕವಾಗಿ ಈ ಬದನೆಕಾಯಿಯ ಕೃಷಿಯನ್ನು ಬಳಸಲಾಗತ್ತೆ. ಇದು ದೇಶದ ಎಲ್ಲ ಕಡೆ ಬೆಳೆಸಲಾಗುವಂತಹ ಒಂದು ಕೃಷಿ. ಇದರ ಗಡಸುತನದಿಂದಾಗಿ ಕಡಿಮೆ ನೀರಾವರಿ ಸೌಲಭ್ಯವಿರುವಂತಹ ಒಣ ಪ್ರದೇಶಗಳಲ್ಲಿ ಇದನ್ನು ಯಶಸ್ವಿಯಾಗಿ ಬೆಳೆಸ್ಬೋದಾಗಿರುತ್ತೆ. ಇದು ಜೀವಸತ್ವ ಮತ್ತು ಖನಿಜಗಳ ಮಧ್ಯಮವಾದ ಮೂಲವಾಗಿದೆ. ಇದನ್ನು ವಾರ್ಷಿಕ ಪ್ರತಿಯುದ್ದಕ್ಕೂ ಬೆಳೆಸ್ಬೋದಾಗಿರುವಂತಹ ಒಂದು ಕೃಷಿ. ಚೀನಾ ನಂತರ ಭಾರತ ದೇಶ ಬದನೆಕಾಯಿ ಕೃಷಿಯಲ್ಲಿ ಎರಡನೇ ಸ್ಥಾನವನ್ನು ಹೊಂದಿರುವಂಥದ್ದು. ಭಾರತದಲ್ಲಿ ಬದನೆಕಾಯಿ ಬೆಳೆಯುವಂತಹ ಪ್ರಮುಖ ರಾಜ್ಯ ಯಾವುದು ಅಂತಂದರೆ ಪಶ್ಚಿಮ ಬಂಗಾಳ, ಒರಿಸ್ಸಾ, ಕರ್ನಾಟಕ, ಬಿಹಾರ, ಮಹಾರಾಷ್ಟ್ರ, ಉತ್ತರ ಪ್ರದೇಶ ಮತ್ತು ಆಂಧ್ರ ಪ್ರದೇಶ. ಸಾಮಾನ್ಯವಾಗಿ ಹದಿನೈದು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನವಾಗಿರುವಂತಹ ಕಡೆ ಬದನೆಕಾಯಿ ಉತ್ತಮ ರೀತಿಯಲ್ಲಿ ಬೆಳೆಸ್ಬೋದಾಗಿರುತ್ತೆ. ಹಾಗೆ ಇದು ದೀರ್ಘಾವಧಿಯ ಬೆಳೆಯಾಗಿರೋದ್ರಿಂದ ಪ್ರತಿ ವರ್ಷ ಇದನ್ನು ಬೆಳೆಸ್ಬೋದಾಗಿರುತ್ತೆ ಮತ್ತು ಎಲ್ಲ ರೀತಿಯ ಮಣ್ಣಲ್ಲಿ ಬೆಳೆಸ್ಬೋದು. ಇದಕ್ಕೆ ಚೆನ್ನಾಗಿ ನೀರು ಬಸಿದು ಹೋಗುವಂತಹ ಫಲವತ್ತಾದ ಮರಳು ಮಿಶ್ರಿತ ಮಣ್ಣು ಉತ್ತಮ. ಅಲ್ಲದೆ ಸೂಕ್ತ ರೀತಿಯ ಬದನೆ ಕೃಷಿಯನ್ನು ಇಂತಹ ಮಣ್ಣಲ್ಲಿ ಮಾಡ್ಬೋದು. ಹಾಗೆ ಆರಂಭಿಕ ಬದನೆ ಬೆಳೆಗೆ ಹಗುರವಾದಂತಹ ಮಣ್ಣು ಒಳ್ಳೆಯದು. ಅಲ್ಲದೆ ಉತ್ತಮ ಇಳುವರಿಯನ್ನು ಬಯಸುವಂಥವರು ಮಣ್ಣಿನ ಪಿ ಎಚ್ ಮಟ್ಟವನ್ನು ಪರೀಕ್ಷಿಸಿಕೊಳ್ಳೋದು ಉತ್ತಮ. ಮಣ್ಣಿನ ಪಿ ಎಚ್ ಮಟ್ಟ ಐದು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಆರರವರೆಗಿದ್ದರೆ ಅದು ಉತ್ತಮ ರೀತಿಯಲ್ಲಿ ಕೃಷಿಗೆ ಸಹಕರಿಸುತ್ತೆ. ಹಾಗೆ ಬದನೆಕಾಯಿಯ ಕೃಷಿಯಲ್ಲಿ ಜನಪ್ರಿಯ ಪ್ರಭೇದ ಯಾವುದು ಅಂತ ನಾವು ನೋಡೋದಾದರೆ ಪಂಜಾಬ್ ಬಹಾರ್. ಇದು ಸಸ್ಯದ ಎತ್ತರ ಸುಮಾರು ತೊಂಬತ್ತು ಸೆಂಟಿಮೀಟರ್ ಇರುತ್ತೆ. ಹಣ್ಣುಗಳು ದುಂಡಗಿನ ಕಡು ನೇರಳೆ ಬಣ್ಣವನ್ನು ಹೊಂದಿರುತ್ತೆ, ಕಡಿಮೆ ಬೀಜವನ್ನು ಹೊಂದಿರುವಂಥದ್ದು. ಹಾಗೆ ಪಂಜಾಬ್ ಸಂಖ್ಯೆ ಎಂಟು, ಈ ಸಸ್ಯಗಳು ಮಧ್ಯಮ ಎತ್ತರ ಇರುವಂಥದ್ದು. ಹಣ್ಣುಗಳು ಮಧ್ಯಮ ಗಾತ್ರದ ದುಂಡಗಿನ ಆಕಾರದಲ್ಲಿ ತಿಳಿ ನೇರಳೆ ಬಣ್ಣವನ್ನು ಹೊಂದಿರುವಂಥದ್ದು. ಇದರ ಸರಾಸರಿ ಹದಿಮೂರು ಕ್ವಿಂಟಲ್ ಇಳುವರಿಯನ್ನು ನೀಡುವಂಥದ್ದಾಗಿರುತ್ತೆ. ಹಾಗೆ ಜಮುನಿ ಜಿ ಒ I Punjab ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿರುವಂತಹ ಈ ವೈವಿಧ್ಯದ ಹಣ್ಣುಗಳು ಉದ್ದವಾದಂತಹ ಪ್ಲಮ್ ಮತ್ತು ಹೊಳೆಯುವಂತಹ ನೇರಳೆ ಬಣ್ಣಗಳಿಂದ ಕೂಡಿರುತ್ತದೆ. ಅದೇ ರೀತಿ ಪಂಜಾಬ್ ಬರ್ಸತಿ, ಪಂಜಾಬ್ ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿರುವಂತಹ ವೈವಿಧ್ಯದ ಹಣ್ಣುಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಇದು ಹಣ್ಣುಗಳು ಮಧ್ಯಮ ಗಾತ್ರದ, ಉದ್ದದ ಮತ್ತು ನೇರಳೆ ಬಣ್ಣವನ್ನು ಹೊಂದಿರುವಂಥದ್ದು. ಸರಾಸರಿ ನೂರ ನಲವತ್ತು ಕ್ವಿಂಟಲ್ ಇಳುವರಿಯನ್ನು ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು.
ಅದೇ ರೀತಿಯಾಗಿ ಪಂಜಾಬ್ ನೀಲಂ ಅನ್ನುವಂತಹ ತಳಿ, ಇದು ಪಂಜಾಬ್ ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿರುವಂತಹ ವೈವಿಧ್ಯದ ತಳಿಯಾಗಿರುತ್ತೆ. ಇದು ಉದ್ದವಾದ ನೇರಳೆ ಬಣ್ಣವನ್ನು ಹೊಂದಿರುವಂಥದ್ದು. ಸರಾಸರಿ ನೂರ ನಲವತ್ತು ಕ್ವಿಂಟಲ್ ಇಳುವರಿಯನ್ನು ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಹಾಗೆ ಪಂಜಾಬ್ ಸದಾಬಹಾರ್, ಇದು ಕೂಡ ಪಂಜಾಬ್ ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿರುವಂತಹ ವೈವಿಧ್ಯಮಯ ತಳಿ. ಹಣ್ಣುಗಳು ಉದ್ದವಾದ ಕಪ್ಪು ಬಣ್ಣವನ್ನು ಹೊಂದಿರುವಂಥದ್ದು. ಇದರ ಸರಾಸರಿ ನೂರ ಮೂವತ್ತು ಕ್ವಿಂಟಲ್ ಇಳುವರಿಯನ್ನು ನಾವು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಹಾಗೆ ಇದರಲ್ಲಿ ಇನ್ನೂ ಹೆಚ್ಚಿನ ತಳಿಗಳು ಅಂತ ಅಂದರೆ P H four, P B H five, P B H R forty one, P B H R forty two, P B forty four, Punjab Nagansi, B H two, Punjab Barsati, ಇದೇ ರೀತಿಯಾಗಿ ಇನ್ನೂ ಹಲವಾರು ರೀತಿಯ ತಳಿಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗೆ ನಾವಿಲ್ಲಿ ಬದನೆಕಾಯಿಯ ಕೃಷಿಯ ನಾಟಿಯ ವಿಧಾನವನ್ನು ನೋಡೋದಾದರೆ, ಬದನೆಕಾಯಿ ಬೀಜವನ್ನು ಮೂರು ಮೀಟರ್ ಉದ್ದ, ಒಂದು ಮೀಟರ್ ಅಗಲ ಮತ್ತು ಹದಿನೈದು ಸೆಂಟಿಮೀಟರ್ ಎತ್ತರದ ನರ್ಸರಿ ಹಾಸಿಗೆಯಲ್ಲಿ ಇದನ್ನು ಬಿತ್ತನೆಯನ್ನು ಮಾಡಬೇಕಾಗತ್ತೆ. ನಂತರ ಚೆನ್ನಾಗಿ ಕೊಳೆದ ಹೊಲದ ಗೊಬ್ಬರವನ್ನು ನರ್ಸರಿ ಹಾಸಿಗೆಯಲ್ಲಿ ಚಿಮುಕಿಸಬೇಕಾಗತ್ತೆ. ನಂತರ ಹಾಸಿಗೆಯಲ್ಲಿ ಬೀಜವನ್ನು ಐದು ಸೆಂಟಿಮೀಟರ್ ಅಂತರದಲ್ಲಿ ಸಾಲುಗಳಲ್ಲಿ ಇದನ್ನು ಬಿತ್ತನೆಯನ್ನು ಮಾಡಬೇಕಾಗತ್ತೆ. ಹಾಗೆ ಕಾಂಪೋಸ್ಟ್ ಗೊಬ್ಬರ ಅಥವಾ ಒಣ ಎಲೆಗಳಿಂದ ಇದನ್ನು ಮುಚ್ಚಬೇಕಾಗತ್ತೆ. ಲಘು ನೀರಾವರಿಯನ್ನು ನೀಡಬೇಕಾಗತ್ತೆ. ಅಲ್ಲದೆ ಭತ್ತದ ಒಣ ಹುಲ್ಲಿನಿಂದ ಇದನ್ನು ಮುಚ್ಚಿಗೆಯನ್ನು ಕೂಡ ನಾವಿಲ್ಲಿ ಮಾಡ್ಬೋದಾಗಿರುತ್ತೆ. ಮೂರು ನಾಲ್ಕು ಎಲೆಗಳಿರುವಂತಹ ಹನ್ನೆರಡು ಅಥವಾ ಹದಿನೈದು ಸೆಂಟಿಮೀಟರ್ ಎತ್ತರದ ಆರೋಗ್ಯವಂತಹ ಸಸಿಯನ್ನು ನಾಟಿ ಮಾಡಲಿಕ್ಕೆ ಇದು ಸಿದ್ಧವಾಗಿರುತ್ತೆ. ನಾಟಿ ಮಾಡಿದ ನಂತರ ಲಘು ನೀರಾವರಿಯನ್ನು ನಾವಿಲ್ಲಿ ಮಾಡಬೇಕಾಗತ್ತೆ. ಇದು ಉತ್ತಮ ರೀತಿಯಲ್ಲಿ ಸಹಕರಿಸುವಂಥದ್ದು. ಹಾಗೆ ಭೂಮಿಯಲ್ಲಿ ನಾವು ಯಾವ ರೀತಿಯಲ್ಲಿ ನಾಟಿ ಮಾಡ್ಬೋದು ಅಂತ ನೋಡೋದಾದರೆ, ನಾಟಿ ಮಾಡುವಂತಹ ಮೊದಲು ಮಣ್ಣನ್ನು ನಾಲ್ಕರಿಂದ ಐದು ಬಾರಿ ಆಳವಾಗಿ ಉಳುಮೆಯನ್ನು ಮಾಡಬೇಕಾಗತ್ತೆ. ಅದನ್ನು ಮಾಡಿ ಸಮತಟ್ಟು ಕೂಡ ಮಾಡ್ಕೋಬೇಕಾಗತ್ತೆ. ಹೊಲವನ್ನು ಚೆನ್ನಾಗಿ ಸಿದ್ಧಪಡಿಸ್ಕೊಂಡು ಸಮತಟ್ಟು ಮಾಡ್ಕೊಂಡ ನಂತರ ನಾಟಿಯನ್ನು ಮಾಡಬೇಕಾಗತ್ತೆ. ಅಕ್ಟೋಬರ್ನಲ್ಲಿ ನರ್ಸರಿಯನ್ನು ಸಿದ್ಧಪಡಿಸ್ಕೊಂಡ್ರೆ ನವೆಂಬರ್ನಲ್ಲಿ ಸಸಿಗಳನ್ನ ನಾವು ನಾಟಿ ಮಾಡಲಿಕ್ಕೆ ಸೂಕ್ತ ಸಮಯ ಅಂತ ನಾವು ಹೇಳ್ಬೋದು. ಹಾಗೆ ಎರಡನೇ ಹಂತವಾಗಿ ನವೆಂಬರ್ನಲ್ಲಿ ನರ್ಸರಿಯನ್ನು ಸಿದ್ಧಪಡಿಸ್ಕೋಬೇಕಾಗತ್ತೆ. ಫೆಬ್ರವರಿಯಲ್ಲಿ ಮೊದಲನೇ ಹದಿನೈದನೇ ದಿನದಲ್ಲಿ ಇದನ್ನು ನಾಟಿ ಮಾಡಬೇಕಾಗತ್ತೆ. ಹಾಗೆ ಮೂರನೆಯ ಬೆಳೆಯನ್ನು ನಾವು ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ನರ್ಸರಿನ ಬಿತ್ತನೆ ಮಾಡಿಕೊಂಡು ಏಪ್ರಿಲ್ನ ಅಂತ್ಯದ ವೇಳೆಗೆ ಅಥವಾ ಮೊದಲ ನಾಟಿ ಮಾಡಿಕೊಳ್ಳುವಂಥದ್ದು ಉತ್ತಮ. ಹಾಗೆ ನಾಲ್ಕನೇ ಬೆಳೆಯನ್ನು ಜುಲೈನಲ್ಲಿ ನರ್ಸರಿಯನ್ನು ಮಾಡಬೇಕಾಗತ್ತೆ. ಆಗಸ್ಟ್ನಲ್ಲಿ ಭೂಮಿಗೆ ನಾಟಿ ಮಾಡಬೇಕು. ಸಾಮಾನ್ಯವಾಗಿ ಮಣ್ಣಿನ ಫಲವತ್ತತೆಯ ವೈವಿಧ್ಯತೆಯನ್ನು ನಾವಿಲ್ಲಿ ಸಾಲಿನಿಂದ ಸಾಲಿಗೆ ಅರವತ್ತು ಸೆಂಟಿಮೀಟರ್ ಅಂತರ ಮತ್ತು ಸಸ್ಯದಿಂದ ಸಸ್ಯಕ್ಕೆ ಮೂವತ್ತೈದರಿಂದ ನಲವತ್ತು ಸೆಂಟಿಮೀಟರ್ ಅಂತರವನ್ನು ಬಳಸಿ ನಾಟಿಯನ್ನು ಮಾಡುವಂಥದ್ದು ಸೂಕ್ತವಾಗಿರುತ್ತೆ. ಸ್ನೇಹಿತರೆ, ನಾವಿಲ್ಲಿ ಗೊಬ್ಬರದ ವಿಚಾರಕ್ಕೆ ಬಂದರೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಯುಕ್ತ ಕೋಳಿ ಗೊಬ್ಬರ ಸಾವಯವ ರೀತಿಯ ಕೃಷಿಕರಿಗೆ ವರದಾನ ಅಂತ ಹೇಳ್ತೀವಿ. ಕಾರಣ ಉತ್ತಮ ಇಳುವರಿಯನ್ನು ನಾವಿಲ್ಲಿ ಕೋಳಿ ಗೊಬ್ಬರವನ್ನು ಹಾಕೋದ್ರಿಂದ ತಂದ್ಕೋಬೋದು.
ಕೊನೆಯ ಉಳುಮೆಯ ಸಮಯದಲ್ಲಿ ಚೆನ್ನಾಗಿ ಕೊಳೆತ ಹಸುವಿನ ಸಗಣಿಯನ್ನು ಮಣ್ಣಿನಲ್ಲಿ ಸಿಂಪಡಣೆ ಮಾಡುವಂಥದ್ದು ಉತ್ತಮ. ಕಳೆ ನಿಯಂತ್ರಣ ಮಾಡಲಿಕ್ಕೆ ಮಲ್ಚಿಂಗ್ ವ್ಯವಸ್ಥೆಯನ್ನು ಮಾಡಿಕೊಳ್ಳೋದು ಉತ್ತಮ. ಅಥವಾ ದ್ವಿದಳ ಧಾನ್ಯಗಳ ಸಸಿಗಳನ್ನ ನೆಟ್ಟು ಅದನ್ನಲ್ಲಿ ಮಲ್ಚಿಂಗ್ ಮಾಡುವಂಥದ್ದು ತುಂಬ ಒಳ್ಳೆಯ ರೀತಿಯಲ್ಲಿ ಸಹಕರಿಸುತ್ತೆ. ಬೇಸಿಗೆಯಲ್ಲಿ ಪ್ರತಿ ಮೂರನೇ ಅಥವಾ ನಾಲ್ಕನೇ ದಿನದ ನಂತರ, ಚಳಿಗಾಲದಲ್ಲಿ ಹದಿನೈದರಿಂದ ಹದಿನಾರು ದಿನಗಳ ನಂತರ ಹೊಲಕ್ಕೆ ನೀರನ್ನು ಹಾಕಬೇಕಾಗತ್ತೆ. ಹೆಚ್ಚಿನ ಬದನೆಕಾಯಿ ಇಳುವರಿಗಾಗಿ ಸಕಾಲಿಕ ನೀರಾವರಿಯ ಅವಶ್ಯಕತೆ ಇರುತ್ತೆ. ಹಿಮಭರಿತ ದಿನಗಳಲ್ಲಿ ನಾವು ತೇವಾಂಶವನ್ನು ಕಾಪಾಡಿಕೊಳ್ಳಿಕ್ಕೆ ಬದನೆಕಾಯಿ ಹೊಲಗಳಿಗೆ ನಿಯಮಿತವಾಗಿ ನೀರನ್ನು ಹಾಕಬೇಕು. ಸ್ನೇಹಿತರೆ, ಆದಷ್ಟು ತಮ್ಮ ತಮ್ಮ ಭೂಮಿಗಳಲ್ಲಿ ನೈಸರ್ಗಿಕ ಮತ್ತು ಸಾವಯವ ಗೊಬ್ಬರವನ್ನು ಉಪಯೋಗಿಸಿಕೊಂಡು ಕೃಷಿಯನ್ನು ಮಾಡುವಂಥದ್ದು ಉತ್ತಮ. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ತಮ್ಮ ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.